ಕಾಡು ನೋಡ ಹೋದೆ, ಕವಿತೆಯೊಡನೆ ಬಂದೆ, ಕವಿತೆಯೊಳಗೆ ಹೋಗಿ ರಾಗದೊಡನೆ ಬಂದೆ, ಕಡಲ ನೋಡ ಹೋದೆ, ಮಾಯದ ಕಲೆಗೆ ಬಲೆಯ ತಂದೆ, ಬಲೆಯ ಬೀಸಿಕಾದು ಮೋಹದ ತರುಣಿಯೊಡನೆ ಬಂದೆ, ಮಾತನಾಡಲು ಅವಳು ಮಾಯವಾದಳು.
ನಮಸ್ಕಾರ ವೀಕ್ಷಕರೇ, ಧಾರವಾಡ ಹಳ್ಳಿಗೇರಿ ರಿಸರ್ವ್ ಫಾರೆಸ್ಟಿನ ಕಾಂಕ್ರೀಟ್ ರಸ್ತೆಗೆ ಜೈ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಇದೇನು ಹೇಳಿದ ವಿಚಿತ್ರ ಅನಿಸ್ತದೆ ನಿಮಗೆ ಕೇಳಿದಾಗ, ರಿಸರ್ವ್ ಫಾರೆಸ್ಟ್ ಅಂತೀರಿ, ಯಾಕಂದ್ರೆ ಇಲ್ಲಿ ಅಲ್ಲಿ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿದ್ರೆ ರಿಸರ್ವ್ ಫಾರೆಸ್ಟ್ ಅಲ್ಲಿ ಹೆಂಗ ಅವಕಾಶ ಇದೆ ಅಂತ ಹೇಳಿ ನೀವು ಕೇಳ್ಬೋದು. ಆದ್ರೆ ಹಂಗಾಗಿದೆ, ನೀವು ನೋಡ್ಬೋದು. ಅದಕ್ಕೆ ಇದಕ್ಕೆ ಕಾರಣೀಕರ್ತರಿಗೆ ಒಂದು ಜೈ ಅಂತ ಹೇಳ್ಬಿಡೋಣ. ವೀಕ್ಷಕರೇ, ಇವರೇ ನಮ್ಮ ಹೆಮ್ಮೆಯ ಧಾರವಾಡ ಅರಣ್ಯ ರಕ್ಷಕರು. ಇವರಿಂದಲೇ ರಕ್ಷಿತ ಅಥವಾ ಭಕ್ಷಿತ ಹೆಂಗಾರ ತಿಳ್ಕೊಳ್ರಿ, ಅರಣ್ಯ ಸುರಕ್ಷಾ ಅಂತ ಹೇಳಿ ನಾವು ಇಲ್ಲಿ ಹೇಳ್ತೇವೆ. ಇಲ್ಲಿ ಈ ಅರಣ್ಯದೊಳಗೆ ವೀಕ್ಷಕರೇ ಪರಿಮಳ ಹೋಗಿ ದುರ್ವಾಸನೆ, ಅಂದ್ರೆ ಪರಿಮಳ ಅಂದ್ರೆ ಸುಗಂಧ, ದುರ್ವಾಸನೆ ಬರ್ತಾ ಇದೆ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಈಶ್ವರ್ ಖಂಡ್ರೆ ಅವರು ಹಾಗೆ ಇಲ್ಲಿ ಪಿ ಸಿ ಸಿ ಎಫ್ ಅವರು ಒಂದಿಷ್ಟು ಈ ಎಪಿಸೋಡನ್ನ ಮನದ ಕಣ್ಣಿಂದ ನೋಡಿ, ಪಾರ್ಟಿ ಪದವಿ ಪಟ್ಟಗಳನ್ನ ತೆಗೆದಿಡಿ, ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಹೇಳಿ ನೀವು ಹೇಳಲಿಕ್ಕೆ ಹೋಗ್ಬೇಡ್ರಿ. ಮುಂದೆ ಅರಣ್ಯ ದಿವಸ ಅದು ಇದು ಅಂತ ಹೇಳ್ತಿರಲ್ಲ, ಅವೆಲ್ಲ ಒಂಥರ ಬೂಟಾಟಿಕೆ ಅನ್ಸ್ಬಿಡ್ತದೆ. ಇದರ ಮೇಲೆ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ, ವಿಶೇಷವಾಗಿ ಪರಿಮಳ ಹುಲ್ಗಣ್ಣ ಅವ್ರ ಮೇಲೆ, ಹಾಗೆ ಈ ಸ್ಟಾಫ್ ಏನಿದೆಲ್ಲ ಟೋಟಲ್ ಇಲ್ಲಿ ಏನು ಹತ್ತತ್ತು ವರ್ಷ ಎಂಟೆಂಟು ವರ್ಷದಿಂದ ಏನು ಕುತ್ಕೊಂಡಿದಾರಲ್ಲ ಕೆಲವೊಬ್ಬರನ್ನ, ಅವರನ್ನ ವರ್ಗಾವಣೆ ಮಾಡಿದ ದಿನ ನಿಮಗೊಂದು ಜೈ ಅಂತ ಹೇಳ್ತಾರೆ ಜನ. ಯಾಕಂದ್ರೆ ಎಲ್ಲವನ್ನು ನೋಡ್ತಾ ಇದ್ದಾರೆ. ಬಲ ಇದ್ದವನು ಬದುಕ್ತಾನೆ ಅಂತಂದ್ರೆ ಇಲ್ಲಿ ಬರೀ ಆನೆಗಳು ಬದುಕಬೇಕಾ?
ಇಲ್ಲಿ ಏನಾಗಿದೆ ಅಂತಂದ್ರೆ ಅದು ಕಾಲ್ದಾರಿ ಅಂತ ಹೇಳಿ ಮೂವತ್ತು ಫೀಟ್ ಕಾಲ್ದಾರಿ ಏನು, ಜೊತೆಗೆ ಅಲ್ಲಿ ಕಾಂಕ್ರೀಟ್ ರಸ್ತೆ ಏನು, ಹಾಗೆ ಅಲ್ಲಿ ಆ ತೇಗದ ಗಿಡಗಳು ಮತ್ತೆ ಎಲ್ಲ ಗಿಡಗಳು ಯಾವ ರೀತಿ ಮಾರಣ ಹೋಮ ಆಗಿವೆ, ಅಷ್ಟೊಂದು ಗಿಡಗಳು. ನಾವು ಒಂದು ಪ್ರಶ್ನೆ ಕೇಳ್ತಾರೆ, ಇವತ್ತು ಗುರುರಾಜ್ ಹುಣಸಿಮರದ ಒಂದು ಪ್ರೆಸ್ ಮೀಟ್ ಇಟ್ಕೊಂಡಿದ್ರು, ಒಂದು ಗಿಡ ಕಡಿದ್ರೆ ನೀವು ಬೆನ್ನ ಹತ್ತಿ ಬರ್ತೀರಿ, ಇಷ್ಟೊಂದು ಗಿಡಕ್ಕೆ ಹೊಣೆ ಏನು? ದಂಡ ಕಟ್ಸ್ಕೊಂಡ್ ಬಿಟ್ಬಿಡ್ತೀರಾ? ಯಾರನ್ನೋ ಅಮಾಯಕರನ್ನ ನೀವು ತಗೊಂಡ್ಬಂದಿದ್ದೀರಲ್ಲ ಸ್ವಾಮಿ, ಇದೆ ಅಂತ ಅನ್ಯಾಯ. ಇಲ್ಲಿ ಪ್ರಭಾವಿಗಳಿದ್ದಾರೆ, ಅವರ ಪ್ರಭಾವಕ್ಕೆ ಪ್ರಭಾವಳಿಯಾಗಿ ಕೆಲವೊಬ್ರು ಇಲ್ಲಿ ನಿಂತು ಮಾಡಿಸಿದ್ದಾರೆ ಕೆಲಸ. ಅರಣ್ಯ ರಕ್ಷಕರು ಬಹಳ ಚಲೋ ಡಾಂಬರ್ ರಸ್ತೆ ಅಥವಾ ಈಗ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿದ್ದಾರೆ ಅಂತೇಳಿ ಕೆಲವೊಬ್ರು ಟಾಂಟ್ ಹೊಡಿತಾ ಇದ್ದಾರೆ. ವೀಕ್ಷಕರೇ, ಬಸವರಾಜ್ ಕೊರೂರವರು ಜನಜಾಗೃತಿಯಿಂದ ಒಂದು ಮನವಿಯನ್ನ ಕೊಟ್ಟಿದ್ರು ಇಪ್ಪತ್ತೆಂಟನೇ ತಾರೀಕು. ಅಲ್ಲಿ ಅವರು ಕೆಲವೊಂದು ದಾಖಲೆಗಳನ್ನ ಕೂಡ ಬಿಡುಗಡೆ ಮಾಡಿದ್ರು. ಹಾಗೆ ಒಂದು ಎಫ್ ಐ ಆರ್ ಆದ್ರೆ ಯಾರ ಮೇಲೆ ಮಾಡ್ತೀರಿ ನೀವು? ಪಾಪದವನು ಅಂತಾರಲ್ಲ, ಹೋಗಿ ಬಂದು ಹೋಗಿ ಬಂದು ಸಣ್ಣವ್ರನ್ನ ಹಿಡಿಯೋದು ಅಂತ ಹೇಳಿ. ಬಲವಾನ್ರನ್ನ ಯಾರು ಹಿಡಿಯಲ್ಲ. ಬಂದ್ರೆ ಓಲೈಕೆ ಮಾಡ್ಲಿಕ್ಕೆ ಅಂತೇಳಿ ತಾಸುಗಟ್ಟಲೆ ಕೂತ್ಕೊಂಡು ಚಾ ಕುಡಿಸಿ ಇನ್ನೊಬ್ಬರನ್ನ ವೇಟ್ ಮಾಡಿಸೋದು ಇದು ಎಂತ ಬಹುಪರಾಕ್ ತಪ್ಪು ಇದು. ಇಲ್ಲಿ ಯಾವ ರಾಜಕೀಯ ಯಾರಿದ್ದಾರೆ ಏನು ಅದೆಲ್ಲ ಬೇಡ ನಮಗೆ. ಅರಣ್ಯದ ಪ್ರಾಪರ್ಟಿ ಏನಿದೆಲ್ಲ, ಪ್ರಾಪರ್ಟಿ ಏನಿದೆ ಅರಣ್ಯದ ವಸ್ತು, ಈಗೇನ್ ಗಿಡ ಮರಗಳಿದಾವಲ್ಲ ಅವು ಸುರಕ್ಷಿತವಾಗಿರ್ಲಿಲ್ಲ ಅಂತಂದ್ರೆ ಮತ್ತೆ ಇನ್ನೆಂಗೆ? ಇವೆಲ್ಲ ಹಿಂಗ ಆದ್ಮೇಲೆ ಚಿರತೆ ಹುಲಿ ಎಲ್ಲ ಒಳಗಡೆ ಬಂದ್ಬಿಡ್ತಾವ ಊರಾಗೆ, ಅವು ಮತ್ತೆ ಹಿಡಿದು ಹಾಕೋದು. ಯಾಕಂದ್ರೆ ಅವಕ್ಕೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಈ ಕಾಂಕ್ರೀಟ್ ರಸ್ತೆ ನಮ್ದು ಇದ್ದಿದ್ದಿಲ್ಲಲ್ಲ, ಮತ್ತೆ ಹಂಗಾದ್ರೆ ಎಲ್ಲಾರು ಬಂದ್ಬಿಟ್ಟಿವೆ ಅಂತೇಳಿ ಎಲ್ಲಿ ಬೇಕಲ್ಲಿ ಓಡಾಡ್ಬೋದು. ವೀಕ್ಷಕರೇ, ಇಲ್ಲಿ ಆ ಈಶ್ವರ್ ಖಂಡ್ರೆ ಅವ್ರಿಗೆ ಗುರುರಾಜ್ ಹುಣಸಿಮರದವರು ಒಂದು ಪತ್ರ ಬರೀತಾರೆ. ಪತ್ರದ ಕಾಪಿ ಗರುಡನ ಬಳಿ ಇದೆ. ಅವ್ರು ಹೇಳೋದು, ಸರ್ ಏನೋ ಒಂದು ಎಫ್ ಐ ಆರ್ ಆಗಿದೆ, ಇನ್ನೊಂದು ಮಾಡಿ ಅವ್ರ ಮೇಲೆ ಕ್ರಮ ಕೈಗೊಂಡ್ರೆ ಅವ್ರ ಯಾರು ನಿರ್ಮಿಸಿದವ್ರು ಯಾರು, ನಿಂತು ನಿರ್ಮಿಸಿದವ್ರು ಯಾರು, ಸಹಕಾರ ಕೊಟ್ಟವ್ರು ಅವ್ರು, ಅವ್ರು ಎಲ್ಲಿ ಹೋಗ್ಬೇಕು? ನೀವು ಲಾಸ್ಟ್ ಟೈಮ್ ನಿಮಗೆ ಗೊತ್ತಿರಲಿ, ಸುರೇಂದ್ರ ಉಗಾರಿ ಅಂತ ಹೇಳಿ ಅವ್ರ ಮೇಲೆ ಒಂದು ಸುಖ ಸುಮ್ಮನೆ ಒಂದು ಎಫ್ ಐ ಆರ್ ಮಾಡಿದ್ರು. ಇಲ್ಲಿ ರಕ್ಷಿತ ಅರಣ್ಯದಲ್ಲಿ ಫೋಟೋ ತೆಗೆದ್ರು ಕೂಡ ನೀವು ಅವ್ರನ್ನ ಬಿಡೋದಿಲ್ಲ, ಇಲ್ಲಿ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿದ್ರೆ ಹಂಗೆ ಬಿಟ್ಬಿಡ್ತೀರಾ? ಇವು ಕೆಲವೊಂದು ಪ್ರಶ್ನೆಗಳು. ಈಗ ಉಗಾರಿ ಅವರು ಹೇಳಿದ್ದಾರೆ, ಎರಡು ದಿವಸ ನಾನು ಕೂಡ ಎಲ್ಲ ದಾಖಲೆ ತಂದು ಇಲ್ಲಿ ಪ್ರಸಾರ ಮಾಡ್ತೇನೆ, ತೋರಿಸ್ತೇನೆ ಅಂತ ಹೇಳ್ತಾರೆ. ಅಂದ್ರೆ ನೀವು ಯಾರನ್ನ ಕಾಯ್ಲಿಕ್ಕೆ ಯಾರನ್ನ ಬಿಟ್ಟಿದ್ದೀರಿ? ಬೇಕಂದ್ರೆ ಸರಿ, ಇಲ್ಲಾಂದ್ರೆ ಅವ್ರ ಮೇಲೆ ಪಿತೂರಿ ಮಾಡಿ ಕೆಲವೊಬ್ರು ಆರ್ ಟಿ ಆರ್ನವ್ರು ಯೂಸ್ ಮಾಡ್ಕೊಂಡು ಅವ್ರ ಮೇಲೆ ಒಂದು ಪಿತೂರಿ ಮಾಡಿ ಅವ್ರನ್ನ ಸಸ್ಪೆಂಡ್ ಮಾಡ್ಬಿಡ್ಬೋದು. ಯಾರು ಅಂತ ಹೇಳಿ ಆಲ್ರೆಡಿ ಗರುಡ ತೋರಿಸಿದೆ. ಇಲ್ಲಿ ಎ ಸಿ ಎಫ್ ಪರಿಮಳ ಅವರು ಕೈವಾಡ ಇದೆ ಅಂತ ಹೇಳ್ತಾರೆ ಗುರುರಾಜ್ ಹುಣಸಿಮರದವರು. ಇಲ್ಲಿ ಕುರಿ ಕಾಯ್ಲಿಕ್ಕೆ ತೋಳ ಬಿಟ್ರೆ ಹೆಂಗೆ ಸ್ವಾಮಿ? ಅದಕ್ಕೆ ನೀವು ಈಗ ಬೇರೆ ರೀತಿಯಿಂದ ಒಂದು ತನಿಖಾ ತಂಡವನ್ನೇ ಕಳಿಸ್ಬಿಡಿ ರಾಜ್ಯದಿಂದ. ಇಲ್ಲಿ ಯಾರು ಬೇಡ ಬೇಡ ಅಂದ್ರೆ ಯಾವುದೇ ರೀತಿಯಿಂದ ಬೇಡ. ಇಲ್ಲಿ ರಸ್ತೆ ನಿರ್ಮಾಣ ಮಾಡೋಕೆ ಶಾಸಕರೊಬ್ಬರ ಹಾಗೂ ಅಧಿಕಾರಿಗಳ ಜೊತೆಗೆ ಮಿಲಾಪಿ ಆಗಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಯಾರಂತ ಅಲ್ಲಿ ಹೇಳ್ತಾ ಇಲ್ಲ, ಕೆಲವೊಬ್ಬರಂತೂ ಅದನ್ನ ತೋರ್ಸೇ ತೋರಿಸ್ತಾ ಇದ್ದಾರೆ. ಆದ್ರೆ ಅವ್ರ ಶಾಸಕರು ಹೇಳ್ತಾರೆ, ನಾವು ಇನ್ನೂ ಅದನ್ನ ತಗೊಂಡಿಲ್ಲ, ಅದು ಕಾಲ್ದಾರಿ ಯಾವಾಗಿಂದ ಇದೆ ಅಂತ ಹೇಳ್ತಾರೆ. ಇದು ಒಂದ್ ರೀತಿಯಿಂದ ಮ್ಯಾಟರ್ ಆಫ್ ಡಿಬೇಟ್. ಯಾಕಂದ್ರೆ ಇದು ಹೀಗೆ ಮುಗುವ ಲಕ್ಷಣ ಇಲ್ಲ.
ಕಂಟಿನ್ಯೂಸ್ ಹೋಗುತ್ತೆ ಹಿಂಗೆ. ಇಲ್ಲಿ ಒಂದು ಗಿಡ ಕಡಿದ್ರೆ ನೀವು ನಿಜವಾಗ್ಲೂ ಫಾರೆಸ್ಟ್ ಪರ್ಮಿಷನ್ ತರಬೇಕು ಅಂತ ಹೇಳಿದಾಗ ಈ ಫಾರೆಸ್ಟ್ ಕಾನೂನು ಇಲ್ಲಿ ಇಷ್ಟೊಂದು ಗಿಡ ಕಡ್ದಾಗ, ಅಂದ್ರೆ ಅವ್ರು ಹೇಳೋದು ಇಷ್ಟೇ, ಕೆಲವೊಬ್ರು ಕುಹಕವಾಗಿ ಹೇಳ್ತಾ ಇದ್ದಾರೆ, ಒಂದು ಗಿಡ ಕಡಿದ್ರೆ ಪರ್ಮಿಷನ್ ತಗೋಬೇಕು, ಇಷ್ಟೊಂದು ಗಿಡ ಕಡಿದ್ರೆ ಪರ್ಮಿಷನ್ ತಗೊಳಂಗಿಲ್ಲ ಅಂದ್ ರೀತಿಯಿಂದ ಮಾತಾಡ್ತಾ ಇದ್ದಾರೆ. ಈ ಗಿಡ ನೆಲಸಮ ಮಾಡ್ಲಿಕ್ಕೆ ಅರಣ್ಯ ರಕ್ಷಕರೇ ನೆರವಾಗಿದ್ದಾರೆ ಅಂತ ಹೇಳಿ ನೇರವಾಗಿ ಅವ್ರು ಹೇಳ್ತಾರೆ. ಎ ಸಿ ಎಫ್ ಪರಿಮಳ ಅವರು ಅರಣ್ಯದ ಇಲ್ಲಿ ಮಾರಣ ಹೋಮ ಮಾಡುವಾಗ ಅವ್ರಿಗೇನ್ ಕಾಣ್ಲಿಲ್ವಾ ಹೆಂಗೆ ಹೇಳ್ತಾರಲ್ಲ, ಹಸಿರು ಉಸಿರು, ಹಸಿರನ್ನ ಸ್ತ್ರೀಗೆ ಹೋಲಿಸ್ತಾರೆ, ಇಲ್ಲಿ ನಿಂತು ಕಡಿಸೋದಾದ್ರೆ ಬಸಿರನ್ನ ಕಡಿದಂತೆ. ಅಂದ್ರೆ ಗಿಡಗಳು ಅಲ್ಲಿ ಚಿಗುರಿರ್ತಾವ, ಅವನ್ನೆಲ್ಲ ಕಡಿದ್ರೆ ಎಷ್ಟೆಷ್ಟೋ ವರ್ಷಗಳ ನಂತರ ಅವು ಎದ್ದೆದ್ದು ನಿಂತಿರ್ತವೆ, ಅವನ್ನ ಮಲಗಿಸ್ತಿರಲ್ಲ ನೀವು. ಜೆ ಸಿ ಬಿ ಹಚ್ಚೋದು ಇಲ್ಲೆಲ್ಲ ಓಡಾಡ್ತಾ ಇದ್ರೆ ಗೊತ್ತಾಗತ್ತೆ ಇದು ರಕ್ಷಿತ ಅರಣ್ಯ, ಸಂರಕ್ಷಿತ ಅರಣ್ಯ ಹೌದೋ ಅಲ್ಲೋ ಅನ್ನೋಷ್ಟು ಮಟ್ಟಿಗೆ. ಒಂದು ಮಾತು ಅವ್ರು ಕೇಳ್ತಾರೆ, ಸಂತೋಷ್ ಲಾಡ್ ಅವ್ರಿಗೆ ನೇರವಾಗಿ ಕೇಳ್ತಾರೆ, ನರೇಂದ್ರ ಮೋದಿ ಅವರು ಯಾವ ಅಂಡರ್ವೇರ್ ಹಾಕೊಂಡಿದ್ದಾರೆ ಅಂತ ಅಷ್ಟೊಂದು ಹೇಳ್ತಿದಾರೆ ನೀವು, ಮಾಧ್ಯಮದಲ್ಲಿ ಚೀರ್ ಚೀರ್ ಹೇಳ್ತೀರಿ, ಈಗ ಇಷ್ಟೊಂದು ಮಾರಣ ಹೋಮ ಆಗುವಾಗ ಎಲ್ಲಿ ಇದ್ರಿ ನೀವು? ಕೆಲವೊಬ್ರು ಹೇಳ್ತಾರೆ ಅಲ್ಲಿ ಅವರು ಕೂಡ ಇನ್ನೊಂದು ಯಾವ್ದೋ ಪ್ರದೇಶದಲ್ಲಿ ಕಾಂಕ್ರೀಟ್ ರಸ್ತೆ ನಿರ್ಮಾಣ ಮಾಡಿದ್ದಾರೆ, ಅವರ ಆಪ್ತರು ಮಾಡಿದ್ದಾರೆ ಅಂತ ಹೇಳ್ತಾರೆ. ಇದು ಅದು ಎಲ್ಲೆಲ್ಲಿ ಜಾಯಿಂಟ್ ಆಗ್ತದೋ ಗೊತ್ತಿಲ್ಲ, ಒಟ್ಟು ಈ ಪಯಣ ಹೊರಟ್ಬಿಟ್ಟಿದೆ. ಇಂಜಿನ್ ಹಿಂದೆ ಡಬ್ಬಿಗಳು ಸಿಕ್ಕಾಪಟ್ಟೆ ಇದ್ದಾವೆ, ಆ ಡಬ್ಬಿನಲ್ಲಿ ಸಿಕ್ಕಾಪಟ್ಟೆ ಹೋರಾಟಗಾರರು ದಿನಂಪ್ರತಿ ಬಂದು ಕೂಡ್ತಾ ಇದ್ದಾರೆ. ಇಲ್ಲಿ ಪ್ರಭಾವ ಅಂದ್ರೆ ಅವ್ರನ್ನ ಏನ ತಮ್ಮ ಯಾವ ರೀತಿ ತನಿಖೆ ಮಾಡಬೇಕು ಅಂತ ಹೇಳಿ ಮಾಡಿಸಿ ಅದನ್ನ ಮುಚ್ಚಾಕ್ಬಿಡ್ತಾರೆ ಹೇಗೆ, ಅದಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿ ಒಂದೆಡೆ ಈ ಕಡೆ ಬಸವರಾಜ್ ಕೊರವ್ರು ನಿಂತ್ಕೊಂಡಿದ್ದಾರೆ, ಹುಣಸಿ ಮರೋದವ್ರು ಹೇಳ್ತಾರೆ ನಾವು ಆಲ್ರೆಡಿ ಭೇಟಿಯಾಗಿ ಬೆಂಗಳೂರಿನಲ್ಲಿ ಹೇಳ್ಬಿಟ್ಟಿದೀವಿ, ಇನ್ನ ಲೋಕಾಯುಕ್ತಿಗೆ ಹಂಡ್ರೆಡ್ ಪರ್ಸೆಂಟ್ ಇನ್ನ ತನಿಖೆ ಮಾಡಿಸೇ ಮಾಡಿಸ್ತೀವಿ. ಹಾಗೆ ಏನ್ ಟೀಮ್ ಇದೆ ಅಲ್ಲ ಇಲ್ಲಿ ಇರ್ಲೇಬಾರದು, ಇವ್ರು ವರ್ಗಾವಣೆ ಮಾಡ್ತಾರೋ ಏನ್ ಮಾಡ್ತಾರೋ ಇವ್ರ ಮೇಲೆ ಕ್ರಮ ಕೈಗೊಳ್ತಾರೋ ನೋಡ್ರಿ, ಯಾಕಂದ್ರೆ ಪಟ್ಟಭದ್ರ ಹಿತಾಸಕ್ತಿಗಳು ಇವರು ಅಂತ ಹೇಳ್ತಾರೆ. ಇಲ್ಲಿ ಎಷ್ಟು ಗಿಡಗಳಿದಾವೆ, ಎಷ್ಟು ಕಡ್ದಿದ್ದಾರೆ ಅವನ್ನೆಲ್ಲ ನೋಡಿಸಿ ದಂಡ ಹಾಕ್ಬಿಟ್ರೆ ಮುಗೀತಾ. ಒಂದು ಮರ ಒಂದು ಮರ ಬೆಳೆಸಿದ್ರೆ ಇಷ್ಟು ಮರ ಬೆಳೆಸ್ ಬೆಳೆಸ್ಬೇಕು ಅಂತ ಹೇಳಿ ನಿಮ್ಮ ಆ ಹಸಿರು ಪುಸ್ತಕದಲ್ಲಿ ಅಷ್ಟೇ, ಹಸಿರು ಪುಸ್ತಕ ಏನಿದೆಯಲ್ಲ ಈಗ ಅದು ಕಪ್ಪಾಗ್ತಾ ಇದೆ ಅಂತ ಹೇಳ್ತಾರೆ. ಈಗ ಅವ್ರು ಹೇಳಿದ್ದು ಅಂದ್ರೆ ಈಶ್ವರ ಖಂಡ್ರೆ ಅವ್ರಿಗೆ ಒಂದು ಲೆಟರ್ ಬರೆದಿದ್ದಾರೆ ಗುರುರಾಜ್ ಹುಣಸಿಮರದವರು, ಇಲ್ಲಿ ರಾಜ್ಯ ವಕ್ತಾರವರು, ಹಾಗೆ ಜೆ ಡಿ ಎಸ್ ಇಲ್ಲಿ ಹುಬ್ಳಿ ಧಾರವಾಡ ಜಿಲ್ಲೆಯ ಆ, ಮುಖ್ಯಸ್ಥರು ಅವರು. ಇಲ್ಲಿ ರಿಸರ್ವ್ ಫಾರೆಸ್ಟ್ ಏನಿದೆಯಲ್ಲ, ಈಗ ಅರಣ್ಯ ಸಂರಕ್ಷಣಾ ಕಾಯ್ದೆ ಏನಿದೆಯಲ್ಲ ಹತ್ತೊಂಬತ್ ನೂರ ಅರವತ್ತೆರಡು ಹತ್ತೊಂಬತ್ ನೂರ ಎಂಬತ್ತು, ಇದು ಈ ಧಾರವಾಡ ತಾಲೂಕಿನ ಹಳ್ಳಿಗೇರಿ ಗ್ರಾಮದಲ್ಲಿ ರಿಸರ್ವ್ ಫಾರೆಸ್ಟ್ ಪ್ರದೇಶಕ್ಕೆ ಈಗ ಸರ್ವೆ ನಂಬರ್ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇವು ಇಪ್ಪತ್ತೆರಡರಲ್ಲೇ ವಿಶೇಷವಾಗಿ ನೀವು ನೋಡ್ತಾ ಇರೋದು. ಈ ಈ ಸರ್ವೆ ನಂಬರ್ಗೆ ಈ ಕಾಯ್ದೆ ಅನ್ವಯ ಆಗಂಗಿಲ್ಲ ಹೆಂಗೆ?
ಯಾಕಂದ್ರೆ ಇಲ್ಲಿ ರಕ್ಷಿತ ಅರಣ್ಯ, ಕಾದಿಟ್ಟ ಅರಣ್ಯ ಅಂದಮೇಲೆ ಆ ಪ್ರದೇಶದಲ್ಲಿ ಸಾವಿರಾರು ಗಿಡಗಳನ್ನ ಕಡಿತಾರೆ ಅಂದ್ರೆ ಒಂದಿಷ್ಟು ಅಲ್ಲಿ ಮನೆಗಳಿದಾವೆ, ಅವ್ರು ಏನ್ ಮಾಡ್ತಾ ಇದ್ದಾರೆ, ಹೆಂಗ್ ಕಡಿತಾರೆ? ಜೆ ಸಿ ಬಿಯಿಂದ ಕೆಡವೋದು, ಜೆ ಸಿ ಬಿಯಿಂದ ಅಲ್ಲಿ ಅದನ್ನ ಮಲಗಿಸ್ಬಿಡೋದು, ಈ ರೀತಿ ಆಗ್ತಾ ಇದ್ದಾವೆ ಅಂತ ಹೇಳಿ ಬಹಳ ಆ, ನೋವಿನಿಂದ ಹೇಳ್ಕೊಂಡಿದ್ದಾರೆ. ಇಲ್ಲಿ ನಿಮಗೆ ಕೆಲವೊಬ್ಬರನ್ನ ನಾನು ತೋರಿಸ್ತೇನೆ. ಫೋಟೋದಲ್ಲಿ ನೋಡಿ, ಯತೀಶ್ ಅಂತ ಹೇಳಿ ಸಿ ಸಿ ಎಫ್ ಅಂತ ಹೇಳಿ ಇವರು, ವಿವೇಕ್ ಕವರಿ ಇವರು D F O, Kiran Kumar R F O ಇದ್ದಾರೆ, ಪರಿಮಳ ಹುಲಗಣ್ಣ ಅವರು ಎ ಸಿ ಎಫ್ ಇದ್ದಾರೆ. ಈಗ ಇವರೇ ನಮ್ಮ ಹೆಮ್ಮೆಯ ಧಾರವಾಡದ ಫಾರೆಸ್ಟ್ ರಕ್ಷಕರು ಅಂತ ಹೇಳ್ತಾರೆ. ಮುಂದಿಂದು ಯಾವ ರೀತಿ ನೀವು ತಗೋತೀರಿ? ಯಾಕಂದ್ರೆ ಇಲ್ಲಿ ಆ ಈಶ್ವರ್ ಖಂಡ್ರೆ ಅವ್ರಿಗೆ, ಹಾಗೆ ಇಲ್ಲಿ ಮಿನಿಸ್ಟ್ರಿಗೆ, ಎಲ್ಲ ಸಂಬಂಧಪಟ್ಟವ್ರಿಗೆ ಹೇಳೋದು ಇಷ್ಟೇ. ಜೊತೆಗೆ ಆ, ಪಾಪ ನಾವು ಇವಾಗ ಜೋಸೆಫ್ ಅವರು ಪರಿಸರವಾದಿಗಳು, ಅವರಿಗೂ ಕೂಡ ಕಳಿಸಿದ್ವಿ, ಬಹಳ ಬೇಸರ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದೇ ಒಂದು ಗಿಡ ವೃಕ್ಷ ಏನಿದೆಲ್ಲ, ವೃಕ್ಷ ರಕ್ಷತಿ ರಕ್ಷಿತಃ. ಯಾಕಂದ್ರೆ ಅವರು ನಾಳೆ ನೀವು ಸು ಸುಸ್ತಾಗಿ ಕೂತ್ಕೊಂಡ್ರು ಕೂಡ ಆ ಗಿಡದ ನೆರಳಿಗೆ ಕೂಡಬೇಕು. ಗಿಡ ಮತ್ತೆ ನನ್ನ ಕೊಡ್ಲಿ ತಗೊಂಡು ಕಡಿತಾನೆ ಅಥವಾ ಕಟ್ರ ತಗೊಂಡು ಕಡಿತಾನೆ ಅಂತ ಹೇಳಿ ನೆರಳನ್ನ ಕೊಡೋದು ಬಿಡೋದಿಲ್ಲ. ಯಾಕಂದ್ರೆ ವೃಕ್ಷದ ನಿಯಮೇ ಹಾಗೆ. ನೀ ನನಗೇನ್ ಮಾಡಿದ್ರು ನಾನು ಬಿಡಲ್ಲ. ಫಾರೆಸ್ಟ್ ಇರೋದ್ರಿಂದನೇ ಫಾರೆಸ್ಟ್ ಆಫೀಸರ್ಗಳು ಅವರ ಸಂಬಳ, ಅವರ ಸಿಂಬಳ, ಗಿಂಬಳ ಎಲ್ಲ ಈ ಕಾಂಕ್ರೀಟ್ ರಸ್ತೆಯಿಂದ ಎಲ್ಲ ಕಡೆ ಹಿಂಗಾಗ್ತಾ ಹೋದ್ರೆ ಮಳೆ ಇಲ್ಲ, ಬೆಳೆ ಇಲ್ಲ, ಕಡೆಗೆ ಆಕಾಶ ನೋಡ್ತಾ ನಿಂತ್ಕೊಂಡ್ಬಿಡ್ಬೇಕು. ಈಗ ವಿಶೇಷವಾಗಿ ಈ ಎಪಿಸೋಡ್ ಏನಿದೆಲ್ಲ, ಈಗ ಫಾರೆಸ್ಟ್ ಮಿನಿಸ್ಟ್ರಿಗೆ, ಪಿ ಸಿ ಸಿ ಎಫ್ಗೆ, ಹಾಗೆ ವಿಶೇಷವಾಗಿ ಯಾರೋ ಒಬ್ಬ ಆರ್ ಟಿ ಐ ಇಲ್ಲಿ ಆರ್ ಟಿ ಐ ಕಾರ್ಯಕರ್ತ ಜೊತೆಗೆ ಬಂದು ಬಂದು ಇಲ್ಲಿ ಕೂಡ್ತಾರಂತೆ, ವರ್ಷಕ್ಕೊಮ್ಮೆ ಅವ್ರಿಗೆ ತೃಪ್ತಿ ಪಡಿಸ್ತಾರೆ ಅಂತೆ. ಅವ್ರಿಗೆ ಇದೆಲ್ಲ ಸಮರ್ಪಣೆ ಮಾಡ್ತಾ ಇದ್ದೀನಿ. ಜೊತೆಗೆ ಇದು ಭಾಗ ಒಂದು. ಈ ಮುಂದೆ ಈ ಹೋರಾಟ ಇದು ಒಂದು ರೀತಿಯಿಂದ ಅಭಿಯಾನ ಆಗಿ ಮುಂದುವರೆದಿದೆ. ಎಲ್ಲವನ್ನ ನಿಮ್ಗೆ ಗರುಡ ತೋರಿಸ್ತಾ ಈಗ ಹುಣಸಿ ಮರದವ್ರು ಏನ್ ಹೇಳಿದಾರೆ, ಹಾಗೆ ಈ ಫಾರೆಸ್ಟಿನ ಈ ಚಿತ್ರಣವನ್ನ ನೋಡಿದ್ರೆ ನಿಮಗೆ ನೋವು ಅನಿಸ್ತದೋ ನಲಿವು ಅನಿಸ್ತದೋ, ಹಾಗೆ ಈ ಪರಿಮಳ ಹೋಗಿ ದುರ್ಗಂಧ ಇಲ್ಲಿ ಮೂಗಿಗೆ ರಾಸ್ತದೋ ಇಲ್ಲ ಅಂತ ಹೇಳಿ ನೀವು ನೋಡಿ. ನಮಸ್ಕಾರ.
ಇವತ್ತು ಧಾರವಾಡ ಜಿಲ್ಲೆಯಲ್ಲಿ, ಅದು ಧಾರವಾಡ ತಾಲೂಕಿನ ಹಳ್ಳಿಗೇರಿ ಗ್ರಾಮದಲ್ಲಿ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ ಇದೆ. ಇವತ್ತು ಅಲ್ಲಿ ಸರ್ವೆ ನಂಬರ್ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಏನು ಹಳ್ಳಿಗೇರಿ ಹದ್ದಿನಲ್ಲಿರ್ತಕ್ಕಂಥ ಸರ್ವೆ ನಂಬರು, ಇದು ರಿಸರ್ವ್ ಫಾರೆಸ್ಟ್ ಇರ್ತಕ್ಕಂಥದ್ದು. ಈ ರಿಸರ್ವ್ ಫಾರೆಸ್ಟ್ನಲ್ಲಿ ಠಾಕೂರ್ ಅನ್ನುವಂಥವ್ರದ್ದು ಹೆಸರಿನ ಉತ್ತಾರ ಇದೆ. ಆದರೆ ಅಲ್ಲಿ ನೂರಾರು ವರ್ಷಗಳಿಂದ ಯಾರೂ ಆ ಹೊಲ ಬಿತ್ತಿಲ್ಲ, ಮಾಡಿಲ್ಲ. ಅದು ಫಾರೆಸ್ಟು ಅಥವಾ ಓನರ್ಶಿಪ್ ಅನ್ನುವಂಥದ್ದು ಇನ್ನೂ ಕ್ಲಿಯರ್ ಇಲ್ಲ. ಇಂಥ ಸಂದರ್ಭದಲ್ಲಿ ಅಲ್ಲಿ ಹುಲಿ ಮಡ್ಡಿ ಅಂತೇಳಿ ಹಿಂದೆ ಹುಲಿಗಳು ಇರ್ತಿದ್ವು, ಅದಕ್ಕೆ ಹುಲಿ ಮಡ್ಡಿ ಅಂತಿದ್ರು. ಆ ಹುಲಿ ಮಡ್ಡಿ ಸುತ್ತಮುತ್ತಲೂ ದೇಸಾಯಿ ಅನ್ನೋರ ಹತ್ರ ಸುಮಾರು ನಾಲ್ಕೈದು ನೂರು ಜಾಗ ಲ್ಯಾಂಡು ಇದೆ. ಇಲ್ಲಿ ಇದು ಸಂಪೂರ್ಣವಾಗಿ ಫಾರೆಸ್ಟೇ ಇರ್ತಕ್ಕಂಥ ಜಾಗ. ಅಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ಯಾವುದೇ ಫಾರೆಸ್ಟಿನ ರಸ್ತೆಗಳನ್ನು ಕಡಿದು, ಗಿಡಗಳನ್ನು ಕಡಿದು ರಸ್ತೆ ಮಾಡಬಾರ್ದು ಅನ್ನುವಂಥ ಒಂದು ಕಾನೂನಿದೆ. ಇವತ್ತು ನಾವು ಫಾರೆಸ್ಟಲ್ಲಿ ಅನೇಕ ಕಡೆಗಳಲ್ಲಿ ನೋಡಿದ್ದೇವೆ, ಒಳಗಡೆ ಬಿಡೋದಿಲ್ಲ ಫಾರೆಸ್ಟ್ನಾಗ ಕೆಲವು ಕಡೆಗಳಲ್ಲಿ, ರಿಸರ್ವ್ ಫಾರೆಸ್ಟಲ್ಲಿ. ಇನ್ನು ಕೆಲವು ಕಡೆಗಳಲ್ಲಿ ನಮ್ಮದೇ ಗಿಡ ನಮ್ಮದೇ ಹೊಲದಾಗ ಬಿದ್ದರೂ ಪರ್ಮಿಷನ್ ಕೊಡೋದಿಲ್ಲ. ರಿಸರ್ವ್ ಫಾರೆಸ್ಟಲ್ಲಿರ್ತಕ್ಕಂಥ ಗಿಡಗಳನ್ನು ಕಡಿಯೋಕ್ಕೆ ಯಾರಿಗೂ ಅವಕಾಶಗಳಿಲ್ಲ. ಅಂಥ ಸಂದರ್ಭದಲ್ಲಿ ರಾಜಾರೋಷವಾಗಿ ಇವತ್ತು ಸಾವಿರಾರು ಗಿಡಗಳನ್ನು ಕಡಿದು ಇವತ್ತು ಹಾನಿಗೊಳಪಡಿಸಿದ್ದಾರಂದ್ರೆ ಇದರ ಹಿಂದೆ ಏನಿದೆ ಅನ್ನುವಂಥದ್ದನ್ನು ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲೆಯ ಇರ್ತಕ್ಕಂಥ ಫಾರೆಸ್ಟ್ ಅಧಿಕಾರಿಗಳು ಏನು ಮಾಡ್ತಾರೆ? ಇವತ್ತು ಇದೇನು ಘಟನೆ ನಡೆದಿದೆ, ಕೇವಲ ಈ ಸ್ಥಳದಿಂದ ಹಂಡ್ರೆಡ್ ಮೀಟ್ರದಲ್ಲಿ ಸುಮಾರು ಇಪ್ಪತ್ತು ಮಂದಿ ವಾಚ್ಮನ್ನು, ಗಾರ್ಡು ಮತ್ತು ಫಾರೆಸ್ಟ್ ಅಧಿಕಾರಿಗಳು ಮುಂದೂರು ನಾಕಾದಲ್ಲಿ ಅಲ್ಲೇ ಮನೆಗಳನ್ನು ಮಾಡಿಕೊಂಡಿದ್ದಾರೆ. ಮತ್ತು ಈ ಫಾರೆಸ್ಟ್ ಅಪ್ಪ ಅಂತಂದ್ರೆ, ರಿಸರ್ವ್ ಫಾರೆಸ್ಟ್ ಅಂದರೆ ಅಲ್ಲಿ ಗಸ್ತಿಗಾಗಿಯೇ ಪ್ರತಿದಿನ ಅಡ್ಡಾಡಬೇಕಾಗೈತಿ, ಗಸ್ತು ತಿರ್ಗಾಕಿರ್ತಾರೆ. ಇಷ್ಟೆಲ್ಲ ಇದ್ದಾಗೂ ಇವುಗಳು ನಡಿಬೇಕಾದ್ರೆ ಹಿರಿಯ ಅಧಿಕಾರಿಗಳ ಕುಮ್ಮಕ್ಕು ಮತ್ತು ಪ್ರೋತ್ಸಾಹ ಇರಲಾರ್ದೆ ಸಾಧ್ಯ ಇಲ್ಲ. ಇವತ್ತು ಯಾರಾದರೂ ಒಬ್ಬ ರೈತ ತನ್ನ ಹೊಲಕ್ಕೆ ಒಂದು ಗಿಡಕ್ಕೆ ಏನೋ ಒಂದು ಮನ್ಯಾಗ ಏನೋ ಬೇಕಂತ ಗಿಡ ಕಡಿದ್ರೆ ಅವನ ಮೇಲೆ ನೂರಾರು ಕೇಸ್ ಹಾಕ್ತಕ್ಕಂಥ ಫಾರೆಸ್ಟ್ ಇಲಾಖೆ. ಇವತ್ತು ನನಗೆ ಬಂದ ಮಾಹಿತಿ ಪ್ರಕಾರ ಒಬ್ಬ ಫಾರೆಸ್ಟ್ ಎ ಸಿ ಎಫ್ ಅಧಿಕಾರಿನೇ ಆಕಿನೇ ನಿಂತು ಜಾಗೆಯ ಮೇಲೆ ಹೋಗಿ ಪ್ರಭಾವಿ ಮಕ್ಕಳೊಂದಿಗೆ ಹೋಗಿ ಲ್ಯಾಂಡ್ ಸರ್ವೆ ಮಾಡಿಸಿದ್ದಾರೆ. ಇವತ್ತು ಏನು ಅಲ್ಲಿ ಆಗಿದೆ ಇದರ ಸಮಗ್ರ ತನಿಖೆ ಆಗಬೇಕು. ಈಗಾಗಲೇ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರಿಗೆ ನಾನು ಈಶ್ವರ್ ಖಂಡ್ರೆ ನೇರವಾಗಿ ಮಾತನಾಡಿದ್ದೇನೆ. ಅದರ ಜೊತೆಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಈಗಾಗಲೇ ಪತ್ರವನ್ನು ಸಹ ಕಳಿಸಿದ್ದೇವೆ. ಯಾರೇ ಎಷ್ಟೇ ದೊಡ್ಡವರು ಇರಲಿ. ಇವತ್ತು ಅದಕ್ಕಿಂತ ಒಂದು ವಿಚಿತ್ರ ಅಂದ್ರೆ ಸನ್ಮಾನ್ಯ ಜಿಲ್ಲಾ ಮಂತ್ರಿಗಳಾಗಿರ್ತಕ್ಕಂಥ ಲಾಡ್ ಅವರು, ಅವ್ರ ಕ್ಷೇತ್ರ ಇದು. ಅವ್ರ ಕ್ಷೇತ್ರದಲ್ಲೇ ನಾಲ್ಕು ಸಾವಿರ ಗಿಡಗಳು, ಮೂರ್ನಾಲ್ಕು ಸಾವಿರ ಗಿಡಗಳು ಕಡಿದ್ರೂ ಯಾವುದೇ ಮಾಹಿತಿ ಇಲ್ಲ ಅನ್ನೋ ರೀತಿಯಲ್ಲಿ ಇದ್ದಾರಂತಂದ್ರೆ ಇವ್ರು ಯಾವ ರೀತಿ ಆಡಳಿತ ಕಣ್ಣು ಮುಚ್ಕೊಂಡು ನಡೀತಾ ಇದ್ದಾರೆ? ಲಾಡ್ ಅವರಿಗೆ ಮೋದಿಯವ್ರು ಯಾವ ಅಂಗಿ ಹಾಕ್ಕೊಂತಾರೆ ಅನ್ನೋದನ್ನ ಹೇಳ್ತಾರೆ ಅವರು, ಯಾವ ಚೊಣ್ಣ ಹಾಕ್ಕೊಂತಾರೆ ಅನ್ನೋದು ಹೇಳ್ತಾರೆ. ಅವ್ರ ಕ್ಷೇತ್ರದ ಗಿಡ ಕಡ್ದದ್ದು ಯಾಕೆ ಗೊತ್ತಾಗಂಗಿಲ್ಲ?
ಇವತ್ತು ಇಷ್ಟು ದೊಡ್ಡ ಪ್ರಮಾಣದ ಗಿಡಗಳನ್ನು ಕಡಿದ್ರು ಯಾವುದೇ ರೀತಿಯಿಂದ ಇವತ್ತು ಅದರ ಬಗ್ಗೆ ತನಿಖೆಗೆ ಆದೇಶವಾಗಲಿ, ತನಿಖೆ ಮಾಡ್ತಕ್ಕಂಥದ್ದಾಗಲಿ ಯಾವುದನ್ನು ಮಾಡಿಲ್ಲ. ಇದರ ಹಿಂದೆ ಕೈವಾಡಿದೆ. ಒಬ್ಬ ಶಾಸಕರ ನೇರವಾಗಿ ಖರೀದಿ ಮಾಡಿದಾರೆ, ಅವರೇ ಮಾಡಿಸಿದಾರೆ ಅಂತಾರೆ. ಆ ಶಾಸಕರು ಯಾರಿದಾರೋ ಅದನ್ನು ಹೊರಗೆ ತರಬೇಕು ಅಧಿಕಾರಿಗಳು, ಅವ್ರು ಯಾರ್ಯಾರು ಇರ್ಕೊಳ್ಳಿ. ಇವತ್ತು ಏನು ಆ ಭೂಮಿಯನ್ನು, ಆ ಗಿಡನ ಯಾಕೆ ಕಡಿದ್ರು, ಯಾರು ಪರ್ಮಿಷನ್ ತೊಗೊಂಡು ಕಡಿದ್ರು? ಮತ್ತು ಈಗ ಸುಮ್ಮನೆ ಯಾರ್ದೋ ಒಂದು ಕೇಸ್ ಹಾಕ್ಯಾರ ಯಾರ್ದ ಮೇಲೆ, ಅದು ಸುಳ್ಳು ಕೇಸ್. ಈ ರೀತಿ ಯಾರ ಮೇಲೆ ಹಾಕಬೇಕಾಗಿತ್ತು? ಎಪ್ಪತ್ತು ವರ್ಷ ಹೊಲ ನೋಡ್ಲಾರ್ದವ ಬರೇ ಉತ್ತಾರದಾಗ ಐತಂದ್ರೆ ಅವನ ಹೆಸರಲ್ಲೇ ಹಾಕಿ ಕಡ್ದಂದ್ರೆ ಅವ್ನಿಗೆ ಗೊತ್ತೇ ಇಲ್ಲದ. ಅವನ ಮೇಲೆ ಕೇಸ್ ಹಾಕಿ ಏನು ಡಿ ಎಫ್ ಅವ್ರು ಆಗಿರ್ಬೋದು, ಎ ಸಿ ಎಫ್ ಆಗಿರ್ಬೋದು, ಆರ್ ಎಫ್ ಅವ್ರು ಆಗಿರ್ಬೋದು, ಇಲ್ಲಿ ಇದರ ತನಿಖೆಯನ್ನು ಬೇರೆ ದಿಕ್ಕಿಗೆ ಒಯ್ತಾ ಇದ್ದಾರೆ. ಇವತ್ತು ಡಿ ಎಫ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ತನಿಖೆ ಮಾಡಲು ಎ ಸಿ ಎಫ್ ಪರಿಮಳ ಅವರನ್ನು ನೇಮಕ ಮಾಡಿದ್ದಾರೆ. ಎ ಸಿ ಎಫ್ ಪರಿಮಳನ ನಿಂತಿದ್ದನ್ನು ಗಿಡ ಕಡಿಸಿ ಹೇಳತ್ತ ನಾವು. ಎ ಸಿ ಎಫ್ ಪರಿಮಳ ಅವಳಿಂದ ನ್ಯಾಯ ಸಿಗಕ್ಕೆ ಸಾಧ್ಯನೇ ಇಲ್ಲ.
ತಪ್ಪಿತಸ್ಥರ.
ತಪ್ಪಿತ ಸ್ಥಳದ ಕಡೆಯಿಂದನೇ ಎನ್ಕ್ವೈರಿ ಮಾಡಿದರೆ ಎಲ್ಲಿ ಏನು ಮಾಡಕ್ಕೆ ಸಾಧ್ಯ ಇದೆ?
ಕುರಿ ಕಾಯಕ್ ತೋಳ ನೇಮಕ.
ಆ ರೀತಿಯಾಗಿ ಕುರಿ ತ್ವಾಳ ನೇಮಕ ಮಾಡ್ದಂಗೆ ಯಾರನ್ನ ಈ ಪರಿಮಳ ಯಾರು, ಈ ಆರೋಪಿಗಳ ಮೇಲೆ ಏನು ಸಂಬಂಧ ಐತಿ, ಇವ್ರಿಗೆ ಅವ್ರಿಗೆ ಏನು ಸಂಬಂಧ ಐತಿ, ಎಲ್ಲರಿಗೂ ಗೊತ್ತಿದ್ದೈತಿ. ಹಾಂ, ಇಂಥ ಸಂದರ್ಭದಲ್ಲಿ ಏನು ಈ ಪರಿಮಳ ನೇಮಕ ಮಾಡಿರ್ತಾರ ಡಿ ಎಫ್ ಅವರು, ಇದು ಕಣ್ಣಿಗೆ ಮಣ್ಣಲ್ಲಿ ಕಣ್ಣಾಗ ಮಣ್ಣು ಎರಚುವಂಥ ಒಂದು ಕಾರ್ಯ ಇದು. ಇಲ್ಲಿ ಅಧಿಕಾರಿಗಳು ಯಾರು ಮಾಡ್ಯಾರ first immediately A C F ಅಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಆರ್ ಎಫ್ ಅವ್ರು ಮತ್ತು ಡಿ ಎಫ್ ಅವ್ರ ಮೇಲೆ ಕ್ರಮ ಆಗಬೇಕು, ಇನ್ಕ್ಲೂಡಿಂಗ್ ಡಿ ಎಫ್ ಒ. ಜಿಲ್ಲೆಯಲ್ಲಿರ್ತಕ್ಕಂಥ ಸಾವಿರಾರು ಗಿಡಗಳ ಕಡಿದ್ರೆ ಇವ್ರ ನೇಮಕ ಅಲ್ಲ, ಮಾನ್ಯ ಖಂಡ್ರೆ ಸಾಹೇಬರು ಕೂಡಲೇ ರಾಜ್ಯ ಮಟ್ಟದ ತಂಡ ತನಿಖೆ ನೇಮಕ ಮಾಡಬೇಕು, ಹಿರಿಯ ಅಧಿಕಾರಿಗಳು. ಈ ಕಡ್ದಿರ್ತಕ್ಕಂಥ ಜಾಗ ಏನಿದೆ, ಮೊದಲಿದು ಸಾರ್ವಜನಿಕ ಜಾಗನೋ ಅಥವಾ ಫಾರೆಸ್ಟ್ ಜಾಗನೋ ನಿರ್ಣಯ ಆಗಬೇಕು. ಕೇವಲ ಉತ್ತಾರ ಇದ್ದ ತಕ್ಷಣ ಅವ್ರು ನಿರ್ಣಯ ಆಗೋದಿಲ್ಲ ಒಮ್ಮೊಮ್ಮೆ. ಯಾಕಂತಂದ್ರೆ ಸಾವಿರಾರು ಎಕರೆಗಳ ಲ್ಯಾಂಡನ್ನು ಸರ್ವೆ ಮಾಡಿದಾಗ ಇವನ್ ಲ್ಯಾಂಡ್ ಬೇರೆ ಕಡೆ ಇರ್ತೈತೆ, ಅವ್ನು ನೋಡೋದು ಬೇರೆ ಕಡೆ ನೋಡ್ಕೊತಿರ್ತಾನೆ, ಇದು ನಂದ ನಂದ ಅಂಥೇಳಿ. ಇದು ಫಾರೆಸ್ಟ್ ಲ್ಯಾಂಡು ಅಥವಾ ಪ್ರೈವೇಟ್ ಲ್ಯಾಂಡು. ಮತ್ತು ಕಡ್ದಿದ್ರೆ ಕಡಿಬೇಕಾದ್ರೆ ಪರ್ಮಿಷನ್ ತಗೊಲಾರ್ದ ಕಡ್ದಿದ್ದಾರೆ. ಇವತ್ತ ಇಲ್ಲಿ ಸಂಪೂರ್ಣ ಫಾರೆಸ್ಟ್ ಇಲಾಖೆ ತನಿ ಫೇಲ್ ಆಗಿದೆ. ಅವರೇ ತನಿಖೆ ಮಾಡಬೇಕು. ಮತ್ತು ಜಿಲ್ಲಾ ಮಂತ್ರಿಗಳು ನಿಮ್ಮ ಕ್ಷೇತ್ರದಲ್ಲಿ ಆಗಿದೆ ಇದು. ಇಡೀ ರಾಜ್ಯ ದೇಶದ ಸಮಸ್ಯೆ ಬಗ್ಗೆ ಮಾತಾಡ್ತೀರಿ, ನಿಮ್ಮ ಕ್ಷೇತ್ರದ ಬಗ್ಗೆ, ನಿಮ್ಮ ಕ್ಷೇತ್ರದಾಗ ಆಗಿದ್ರ ಬಗ್ಗೆ ಇವತ್ತರೆಗೂ ತುಟಿ ಪಿಟಿಕ್ ಯಾಕೆ ಅಂದಿಲ್ಲ? ಇದರ ಬಗ್ಗೆ ತನಿಖೆ ಮಾಡಂತ ಯಾಕಂದಿಲ್ಲ? ಸ್ಥಳ ಪರಿಶೀಲನೆಗೆ ಯಾಕೆ ಹೋಗಿಲ್ಲ? ಹಾಂ, ಇವುಗಳ ಬಗ್ಗೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.